ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಈ ಮಹಾನ್ ಕಥೆಯನ್ನು ಶ್ರೀಕೃಷ್ಣ ಗರುಡ ದೇವರಿಗೆ ಹೇಳಿದ್ದಾರೆ. ಬನ್ನಿ ಈ ಕಥೆಯನ್ನು ಕೇಳೋಣ. ಸ್ನೇಹಿತರೆ, ಒಂದು ಕಾಲದಲ್ಲಿ ಪಕ್ಷಿರಾಜ ಗರುಡನು ತನ್ನ ಮನಸ್ಸಿನಲ್ಲಿ ಕುತೂಹಲವನ್ನು ಇಟ್ಟುಕೊಂಡು ಶ್ರೀಕೃಷ್ಣ ಭಗವಂತನ ಬಳಿ ಬಂದು ನಮಸ್ಕರಿಸಿ ಕೇಳುತ್ತಾರೆ, ಓ ಭಗವಂತ, ಪಿತೃಪಕ್ಷದಲ್ಲಿ ಪಿತೃಗಳನ್ನು ಪೂಜಿಸುವುದರಿಂದ ಯಾವ ಫಲ ದೊರೆಯುತ್ತದೆ? ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳ ಶಾಂತಿಗಾಗಿ ಯಾವ ಕ್ರಮಗಳನ್ನು ಅನುಸರಿಸಬೇಕು? ಶ್ರೀಕೃಷ್ಣ ಹೇಳುತ್ತಾರೆ, ಓ ಗರುಡ, ಇಂದು ನೀನು ಒಂದು ಉತ್ತಮ ಪ್ರಶ್ನೆಯನ್ನು ಕೇಳಿದ್ದೀಯ. ಯಾವ ಮನುಷ್ಯನು ತನ್ನ ಪಿತೃಗಳನ್ನು ಸಂತುಷ್ಟಗೊಳಿಸುತ್ತಾನೋ ಆತನ ಎಲ್ಲ ದೋಷಗಳು ಮತ್ತು ದುಃಖಗಳು ಕೊನೆಗೊಳ್ಳುತ್ತವೆ. ಪಿತೃಗಳನ್ನು ಪೂಜಿಸುವುದರಿಂದ ಮನುಷ್ಯನು ತನ್ನ ಪೂರ್ವಜರ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ವಿಷಯದಲ್ಲಿ ಒಬ್ಬ ಅಪ್ಸರೆ ಮತ್ತು ಒಬ್ಬ ಋಷಿಯ ಪ್ರಾಚೀನ ಕತೆ ಇದೆ. ಅದನ್ನು ನಾನು ಇಂದು ನಿನಗೆ ಹೇಳುತ್ತೇನೆ. ಈ ಕಥೆಯನ್ನು ಕೇಳುವುದರಿಂದ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತವೆ. ಅದರಿಂದ ಗರುಡ, ಕಥೆಯನ್ನು ಗಮನವಿಟ್ಟು ಕೇಳು. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ನಂತರ ಶ್ರೀಕೃಷ್ಣ ಗರುಡನಿಗೆ ಪಿತೃಪಕ್ಷದ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ಗರುಡ, ಪುರಾತನ ಕಾಲದಲ್ಲಿ ರುಚಿ ಎಂಬ ಒಬ್ಬ ರಾಜನಿದ್ದರು. ಅವರು ಪ್ರಪಂಚದ ಮಾಯೆ ಮತ್ತು ಆಸೆಯನ್ನು ಬಿಟ್ಟು ನಿರ್ಭಯನಾಗಿ ಬ್ರಹ್ಮಚರ್ಯವನ್ನು ಅನುಸರಿಸುತ್ತಾ ಅಹಂ ಇಲ್ಲದೆ ಭೂಮಿಯ ಮೇಲೆ ಅಲೆದಾಡುತ್ತಿದ್ದರು. ಅವರು ಪ್ರಪಂಚದ ಎಲ್ಲ ಸುಖಗಳು ಮತ್ತು ಭೋಗಗಳನ್ನು ತ್ಯಾಗ ಮಾಡಿದ್ದರು. ಅವರು ಮನೆಯಲ್ಲಿ ಇರುವುದನ್ನು ಸಹ ಬಿಟ್ಟಿದ್ದರು. ಅವರು ದಿನಕ್ಕೆ ಒಮ್ಮೆ ಮಾತ್ರ ಊಟ ಮಾಡುತ್ತಿದ್ದರು ಮತ್ತು ಅರಣ್ಯದಲ್ಲಿ ಅಲೆದಾಡುತ್ತಿದ್ದರು. ಅವರು ಈ ರೀತಿ ವೈರಾಗ್ಯವನ್ನು ಹೊಂದಿದ್ದನ್ನು ನೋಡಿ ಆತನ ಎಲ್ಲ ಪಿತೃಗಳು ಅತ್ಯಂತ ದುಃಖಿತರಾದರು. ತಮ್ಮ ವಂಶಸ್ಥನು ಈ ರೀತಿ ವಂಶವನ್ನು ನಾಶ ಮಾಡುವುದನ್ನು ನೋಡಿ ಅವರಿಗೆ ಭಯ ಉಂಟಾಯಿತು. ಅವರು ಸ್ವತಃ ಅವರ ಬಳಿ ಹೋಗಿ, ಅವರನ್ನು ಭೇಟಿ ಮಾಡಬೇಕು ಮತ್ತು ವೈರಾಗ್ಯವನ್ನು ತ್ಯಾಗ ಮಾಡಲು ಹೇಳಬೇಕು ಎಂದು ಯೋಚಿಸಿದರು. ನಂತರ ಒಂದು ದಿನ ಋಷಿ ರುಚಿ ಧ್ಯಾನಮಗ್ನನಾಗಿ ತಪಸ್ಸು ಮಾಡುತ್ತಿದ್ದಾಗ ಅದೇ ಸಮಯದಲ್ಲಿ ಆತನ ಎಲ್ಲ ಪಿತೃಗಳು ಆ ಸ್ಥಳದಲ್ಲಿ ಪ್ರಕಟರಾದರು. ಋಷಿ ರುಚಿ ತನ್ನ ಕಣ್ಣುಗಳನ್ನು ತೆರೆದಾಗ ನಾಲ್ಕು ದಿವ್ಯ ಆತ್ಮಗಳು ತನ್ನ ಮುಂದೆ ನಿಂತಿರುವುದನ್ನು ನೋಡಿದರು. ಅವರನ್ನು ನೋಡಿ ಆತನು ಆಶ್ಚರ್ಯಚಕಿತನಾದರು ಮತ್ತು ಅವರಿಗೆ ನಮಸ್ಕರಿಸಿ ಹೇಳಿದರು, ಮಹಾನ್ ಆತ್ಮಗಳೇ, ನೀವು ಯಾರು ಮತ್ತು ಯಾವ ಕಾರಣಕ್ಕಾಗಿ ನೀವು ನನಗೆ ದರ್ಶನ ಕೊಡಲು ಬಂದಿದ್ದೀರಿ? ಮಗ, ನಾವು ನಿನ್ನ ಪೂರ್ವಜರು ಮತ್ತು ನಾವು ನಿನ್ನ ಈ ವರ್ತನೆಯಿಂದ ಅತ್ಯಂತ ದುಃಖಿತರಾಗಿದ್ದೇವೆ. ಅದಕ್ಕಾಗಿಯೇ ನಿನ್ನನ್ನು ಭೇಟಿ ಮಾಡಲು ಬಂದಿದ್ದೇವೆ. ಋಷಿ ರುಚಿ ಅವರಿಗೆ ನಮಸ್ಕರಿಸಿ, ಪಿತೃಗಳೇ, ನನ್ನ ವರ್ತನೆಯಿಂದ ನೀವು ದುಃಖಿತರಾಗಿರುವುದು ಏಕೆ? ದಯವಿಟ್ಟು ನನಗೆ ವಿವರವಾಗಿ ತಿಳಿಸಿ, ನನ್ನಿಂದ ಯಾವ ತಪ್ಪು ಆಗಿದೆ? ಆಗ ಆ ಎಲ್ಲ ಪಿತೃಗಳು ಹೇಳಲು ಪ್ರಾರಂಭಿಸಿದರು, ಮಗ, ನೀನು ಏಕೆ ಮದುವೆಯಾಗಿಲ್ಲ? ಮದುವೆಯು ಸ್ವರ್ಗ ಮತ್ತು ಮೋಕ್ಷವನ್ನು ಪಡೆಯುವ ಉತ್ತಮ ಮಾರ್ಗವಾಗಿದೆ. ಗೃಹಸ್ಥ ಆಶ್ರಮವಿಲ್ಲದೆ ಮನುಷ್ಯನಿಗೆ ಶಾಶ್ವತ ಬಂಧನವಿರುತ್ತದೆ. ಗೃಹಸ್ಥನಾಗಿ ಮನುಷ್ಯನು ದೇವತೆಗಳು, ಪಿತೃಗಳು, ಋಷಿಗಳು ಮತ್ತು ಯಾಚಕರನ್ನು ಪೂಜಿಸಿ ಉತ್ತಮ ಲೋಕಗಳನ್ನು ಪಡೆಯುತ್ತಾನೆ. ಮದುವೆಯಾಗದೆ ಮತ್ತು ಸಂತಾನವನ್ನು ಪಡೆಯದೆ ನೀನು ದೇವಋಣ ಮತ್ತು ಪಿತೃಗಳ ಋಣದಿಂದ ಮುಕ್ತಿ ಪಡೆಯಲು ಸಾಧ್ಯವಿಲ್ಲ. ಪ್ರಪಂಚದಲ್ಲಿ ವಾಸಿಸುವ ಮನುಷ್ಯರು, ಋಷಿಗಳು ಮತ್ತು ಇತರ ಜೀವಿಗಳಿಗೂ ನೀನು ಪ್ರತಿದಿನ ಋಣಿಯಾಗಿಯೇ ಉಳಿಯುತ್ತೀಯ. ಸಂತಾನವನ್ನು ಪಡೆಯದೆ ನೀನು ಸ್ವರ್ಗವನ್ನು ಹೇಗೆ ಪಡೆಯಲು ಸಾಧ್ಯ? ದೇವ ಪೂಜೆ, ಪಿತೃತರ್ಪಣ ಮತ್ತು ಸನ್ಯಾಸವನ್ನು ಸ್ವೀಕರಿಸದೆ ನಿನಗೆ ಸ್ವರ್ಗ ಪ್ರಾಪ್ತಿಯಾಗುವುದಿಲ್ಲ. ಮಗ, ನೀನು ಮದುವೆಯಾಗದಿದ್ದರೆ ಈ ಅನ್ಯಾಯವು ನಿನಗೆ ಮಾತ್ರ ಕಷ್ಟವನ್ನು ನೀಡುತ್ತದೆ. ಸತ್ತ ನಂತರ ನಿನಗೆ ನರಕ ಪ್ರಾಪ್ತಿಯಾಗುತ್ತದೆ ಮತ್ತು ಮುಂದಿನ ಜನ್ಮದಲ್ಲಿಯೂ ನೀನು ಕಷ್ಟಗಳನ್ನು ಅನುಭವಿಸುತ್ತೀಯ. ನಂತರ ಋಷಿಯು ತನ್ನ ಪಿತೃಗಳಿಗೆ ಹೇಳಿದರು, ಪಿತೃಗಳೇ, ಜೀವನದಲ್ಲಿ ಮದುವೆಯಾಗುವುದು ಅತ್ಯಂತ ದುಃಖದಾಯಕ. ಇದರಿಂದ ಪಾಪ ಸಂಗ್ರಹವಾಗುತ್ತದೆ ಮತ್ತು ಕೊನೆಯಲ್ಲಿ ಇದು ಅಧೋಗತಿಯನ್ನು ನೀಡುತ್ತದೆ. ಈ ಕಾರಣದಿಂದ ನಾನು ಹೆಂಡತಿಯನ್ನು ಮದುವೆಯಾಗಿಲ್ಲ. ಹೆಂಡತಿಯೊಂದಿಗೆ ಸಂಗ ಮಾಡುವುದರಿಂದ ಮುಕ್ತಿ ಸಿಗುವುದಿಲ್ಲ.
ಅವಿವಾಹಿತನಾಗಿ ಪ್ರತಿದಿನ ವಿದ್ಯೆಯನ್ನು ಗಳಿಸಿ ಜ್ಞಾನದ ಅಮೃತದಿಂದ ತನ್ನ ಆತ್ಮವನ್ನು ನಿರ್ಮಲಗೊಳಿಸುವ ವ್ಯಕ್ತಿಯು ನನಗೆ ಶ್ರೇಷ್ಠನಾಗಿದ್ದಾನೆ. ವಿದ್ವಾಂಸರು ಅನೇಕ ರೀತಿಯ ಲೌಕಿಕ ಕರ್ಮಗಳನ್ನು ವಿವರಿಸಿದ್ದಾರೆ. ಆದ್ದರಿಂದ ಮನುಷ್ಯನು ತನ್ನ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟು ತತ್ವಜ್ಞಾನದ ನೀರಿನಿಂದ ತನ್ನ ಆತ್ಮವನ್ನು ಶುದ್ಧೀಕರಿಸಬೇಕು. ನಂತರ ಪಿತೃಗಳು ಹೇಳಿದರು, ಮಗ, ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟು ಜ್ಞಾನದ ಮೂಲಕ ಆತ್ಮವನ್ನು ನಿರ್ಮಲಗೊಳಿಸಬೇಕು ಎಂಬ ನಿನ್ನ ಹೇಳಿಕೆ ಸರಿಯಾಗಿದೆ. ಆದರೆ ಇದು ನೀನು ನಡೆಯುತ್ತಿರುವ ಕಲ್ಯಾಣದ ಮಾರ್ಗವಲ್ಲ. ಯಜ್ಞ, ತಪಸ್ಸು ಮತ್ತು ದಾನದ ಮೂಲಕ ತಮ್ಮ ಅಮಂಗಳವನ್ನು ದೂರ ಮಾಡುತ್ತಾ ಫಲಪ್ರಾಪ್ತಿಯ ಬಯಕೆ ಇಲ್ಲದೆ ಮಾಡುವ ಶುಭ ಮತ್ತು ಅಶುಭ ಕರ್ಮಗಳು ಬಂಧನದ ಕಾರಣವಾಗುವುದಿಲ್ಲ. ಪೂರ್ವದ ಕರ್ಮವು ಭೋಗದಿಂದ ನಾಶವಾಗುತ್ತದೆ. ಪೂರ್ವಜನ್ಮದ ಪುಣ್ಯ ಕರ್ಮವು ಸುಖ ದುಃಖವನ್ನು ಅನುಭವಿಸುವುದರಿಂದ ನಿರಂತರವಾಗಿ ನಾಶವಾಗುತ್ತಾ ಇರುತ್ತದೆ. ಮಗ, ನೀನು ವಿಧಿಪೂರ್ವಕವಾಗಿ ಮದುವೆಯಾಗು. ಮದುವೆಯಾಗದಿದ್ದರೆ ನಿನ್ನ ಎಲ್ಲ ಕರ್ಮಗಳು ಕೂಡ ನಾಶವಾಗುತ್ತವೆ ಮತ್ತು ನೀನು ವೈಫಲ್ಯಗಳನ್ನು ಮಾತ್ರ ಪಡೆಯುತ್ತೀಯ. ನಮ್ಮ ವಂಶ ನಾಶವಾದರೆ ನಮ್ಮ ಆತ್ಮಗಳು ಅತೃಪ್ತವಾಗಿಯೇ ಉಳಿಯುತ್ತವೆ. ಮದುವೆಯಾಗಿ ಸಂತಾನವನ್ನು ಪಡೆದರೆ ಮಾತ್ರ ನೀನು ನಿನ್ನ ಪಿತೃಗಳನ್ನು ಸಂತೋಷಪಡಿಸಬಹುದು. ಶ್ರೀಕೃಷ್ಣ ಹೇಳುತ್ತಾರೆ, ಗರುಡ, ಈ ರೀತಿ ತನ್ನ ಪಿತೃಗಳ ಮಾತುಗಳನ್ನು ಕೇಳಿ ಋಷಿ ರುಚಿಗೆ ದೊಡ್ಡ ವಿಷಾದ ಉಂಟಾಯಿತು. ಆತನು ಮದುವೆಯಾಗಲು ನಿರ್ಧರಿಸಿದರು. ನಂತರ ಋಷಿ ರುಚಿ ತನ್ನ ಪಿತೃಗಳಿಗೆ ಹೇಳಿದರು, ಪಿತೃಗಳೇ, ಈಗ ನಾನು ವೃದ್ಧನಾಗಿದ್ದೇನೆ. ಯಾರು ನನಗೆ ತಮ್ಮ ಮಗಳನ್ನು ಕೊಡುತ್ತಾರೆ? ಹಾಗೆಯೇ ನನ್ನಂತಹ ವೃದ್ಧ ವ್ಯಕ್ತಿಗೆ ಮದುವೆಯಾಗುವುದು ಅತ್ಯಂತ ಕಷ್ಟಕರ. ನಂತರ ಪಿತೃಗಳು ಹೇಳಿದರು, ಮಗ, ನೀನು ನಮ್ಮ ಮಾತುಗಳನ್ನು ಪಾಲಿಸದಿದ್ದರೆ ಖಂಡಿತವಾಗಿಯೂ ನಮ್ಮೆಲ್ಲ ಪಿತೃಗಳಿಗೆ ಪತನ ಉಂಟಾಗುತ್ತದೆ ಮತ್ತು ನಿನಗೆ ಅಧೋಗತಿ ಆಗುತ್ತದೆ. ಇಷ್ಟು ಹೇಳಿ ಎಲ್ಲ ಪಿತೃಗಳು ಅದೃಶ್ಯರಾದರು. ಶ್ರೀಕೃಷ್ಣ ಹೇಳುತ್ತಾರೆ, ಗರುಡ, ಪಿತೃಗಳ ಈ ರೀತಿಯ ಮಾತುಗಳನ್ನು ಕೇಳಿ ಋಷಿ ರುಚಿ ಮನಸ್ಸಿನಲ್ಲಿ ತೀವ್ರವಾಗಿ ಚಿಂತೆ ಮಾಡುತ್ತಾರೆ. ತನ್ನ ಪಿತೃಗಳ ಮುಕ್ತಿಗಾಗಿ ಮದುವೆಯಾಗಲು ಯೋಚಿಸುತ್ತಾ ಅವರು ಹೆಣ್ಣು ಹುಡುಕಿಕೊಂಡು ಭೂಲೋಕದಲ್ಲಿ ಅಲೆದಾಡಲು ಪ್ರಾರಂಭಿಸಿದರು. ಆದರೆ ಅವರಿಗೆ ಎಲ್ಲಿಯೂ ಹೆಣ್ಣು ಸಿಗಲಿಲ್ಲ. ತನ್ನ ಪಿತೃಗಳ ಮಾತುಗಳನ್ನು ಪದೇ ಪದೇ ಮನಸ್ಸಿನಲ್ಲಿ ಯೋಚಿಸುತ್ತಾ ಅವರು ಚಿಂತಾಕ್ರಾಂತನಾಗಿ ಯೋಚಿಸಿದರು. ನಾನು ಏನು ಮಾಡಲಿ? ಎಲ್ಲಿಗೆ ಹೋಗಲಿ? ನನ್ನ ಪಿತೃಗಳಿಗೆ ಮುಕ್ತಿ ನೀಡಲು ಯಾವ ಹೆಣ್ಣು ನನ್ನನ್ನು ಮದುವೆಯಾಗುತ್ತಾರೆ? ಈ ರೀತಿ ದೀರ್ಘಕಾಲ ಯೋಚಿಸಿದ ನಂತರ ಋಷಿ ರುಚಿ ಬ್ರಹ್ಮದೇವರ ತಪಸ್ಸನ್ನು ಪ್ರಾರಂಭಿಸಿದರು. ಋಷಿ ರುಚಿ 100 ವರ್ಷಗಳ ಕಾಲ ಒಂದು ಅರಣ್ಯದಲ್ಲಿ ಘೋರ ತಪಸ್ಸು ಮಾಡಿದರು. ನಂತರ ಜಗತ್ತಿನ ಪಿತಾಮಹ ಬ್ರಹ್ಮ ಅವರಿಗೆ ದರ್ಶನ ನೀಡಿದರು. ರುಚಿ, ನಿನ್ನ ತಪಸ್ಸಿನಿಂದ ನಾನು ಸಂತೋಷಗೊಂಡಿದ್ದೇನೆ. ನಿನ್ನ ಯಾವುದೇ ಆಸೆ ಇದ್ದರೆ ಅದನ್ನು ಹೇಳು, ನಾನು ಖಂಡಿತವಾಗಿ ಅದನ್ನು ಪೂರೈಸುತ್ತೇನೆ ಎಂದರು. ಆಗ ಋಷಿ ರುಚಿ ಬ್ರಹ್ಮದೇವರಿಗೆ ನಮಸ್ಕರಿಸಿ, ಪರಮಪಿತ, ನನ್ನ ಪಿತೃಗಳು ನನಗೆ ಸಂತಾನವನ್ನು ಪಡೆಯಲು ಹೇಳಿದ್ದಾರೆ. ಆದರೆ ಈ ಸಮಯದಲ್ಲಿ ನನಗೆ ಮದುವೆಗೆ ಯಾವುದೇ ಹೆಣ್ಣು ಕಾಣುತ್ತಿಲ್ಲ. ಆದ್ದರಿಂದ ದಯವಿಟ್ಟು ನನಗೆ ಒಂದು ಹೆಣ್ಣನ್ನು ಕೊಡಿ. ಆಕೆಯನ್ನು ಮದುವೆಯಾಗಿ ನಾನು ಸಂತಾನವನ್ನು ಪಡೆಯಬಹುದು. ಇದಕ್ಕೆ ಬ್ರಹ್ಮದೇವರು, ಬ್ರಾಹ್ಮಣ, ನೀನು ಪ್ರಪಂಚದ ಪ್ರಜಾಪತಿಯಾಗುತ್ತೀಯ. ನಿನ್ನಿಂದ ಪ್ರಜೆಗಳ ಸೃಷ್ಟಿಯಾಗುತ್ತದೆ. ನಿನ್ನ ಪಿತೃಗಳು ನಿನಗೆ ಹೆಣ್ಣನ್ನು ಮದುವೆಯಾಗಬೇಕು ಎಂದು ಹೇಳಿದ್ದಾರೆ. ಈ ಆಸೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ನೀನು ಪಿತೃಗಳನ್ನು ಪೂಜಿಸಬೇಕು. ಅವರು ಸಂತೋಷಗೊಂಡು ನಿನ್ನ ಆಸೆಯನ್ನು ಪೂರೈಸುತ್ತಾರೆ ಮತ್ತು ನಿನಗೆ ಉತ್ತಮ ಹೆಂಡತಿ ದೊರೆಯುತ್ತಾಳೆ. ನಂತರ ಋಷಿ ರುಚಿ ನದಿಯ ದಡಕ್ಕೆ ಹೋಗಿ ಏಕಾಂತದಲ್ಲಿ ತನ್ನ ಪಿತೃಗಳಿಗೆ ತರ್ಪಣ ಮಾಡಿ ಅವರನ್ನು ಸಂತೃಪ್ತಗೊಳಿಸಿದರು. ನಂತರ ಏಕಾಗ್ರ ಮನಸ್ಸಿನಿಂದ ಅವರು ಭಕ್ತಿಪೂರ್ವಕವಾಗಿ ತನ್ನ ಪಿತೃಗಳನ್ನು ಸ್ತುತಿಸಲು ಪ್ರಾರಂಭಿಸಿದರು. ಯಾರು ದೇವತೆಯ ರೂಪದಲ್ಲಿ ಅಸ್ತಿತ್ವದಲ್ಲಿರುತ್ತಾರೋ ಮತ್ತು ಯಾರು ಶ್ರಾದ್ದದ ಸಮಯದಲ್ಲಿ ದೇವತೆಗಳಿಂದ ತೃಪ್ತಿಗೊಳಿಸಲ್ಪಡುತ್ತಾರೋ ಆ ಎಲ್ಲ ಪಿತೃಗಳಿಗೆ ನಾನು ನಮಸ್ಕರಿಸುತ್ತೇನೆ. ಸ್ವರ್ಗದಲ್ಲಿ ನೆಲೆಸಿರುವ ಮಹರ್ಷಿಗಳು ಭುಕ್ತಿ ಮತ್ತು ಮುಕ್ತಿಯ ಬಯಕೆಯಿಂದ ಮಾನಸಿಕ ಶ್ರಾದ್ದದ ಮೂಲಕ ಯಾರನ್ನು ಭಕ್ತಿಪೂರ್ವಕವಾಗಿ ತೃಪ್ತಿಗೊಳಿಸುತ್ತಾರೋ ಆ ಎಲ್ಲ ಪಿತೃಗಳಿಗೆ ನಾನು ನಮಸ್ಕರಿಸುತ್ತೇನೆ. ಅಗ್ನಿಸ್ವಾತ, ಬರ್ಹಿಷದ, ಆಜ್ಯ ಮತ್ತು ಸೋಮಪತಿ ಗಣಗಳು ಈ ಶ್ರಾದ್ದದಲ್ಲಿ ನನ್ನಿಂದ ಸಂತೃಪ್ತರಾಗಿ ತೃಪ್ತಿಯನ್ನು ಪಡೆಯಲಿ.
ಅಗ್ನಿಸ್ವಾತ ಪಿತೃಗಳು ನನ್ನ ಪೂರ್ವದ ದಿಕ್ಕನ್ನು ರಕ್ಷಿಸಲಿ. ಬರ್ಹಿಷದ ಎಂಬ ಪಿತೃಗಣಗಳು ಯಾವಾಗಲೂ ನನ್ನ ದಕ್ಷಿಣ ದಿಕ್ಕನ್ನು ರಕ್ಷಿಸಲಿ. ಆಜ್ಯ ಪಿತೃಗಳು ಪಶ್ಚಿಮ ದಿಕ್ಕನ್ನು ಮತ್ತು ಸೋಮ ಪಿತೃಗಣಗಳು ಉತ್ತರ ದಿಕ್ಕನ್ನು ರಕ್ಷಿಸಲಿ. ಈ ಎಲ್ಲ ಪಿತೃಗಳು ರಾಕ್ಷಸ, ಭೂತ, ಪಿಶಾಚ ಮತ್ತು ಅಸುರ ಗಣಗಳಿಂದ ಉಂಟಾಗುವ ದೋಷಗಳಿಂದ ಯಾವಾಗಲೂ ನಮ್ಮನ್ನು ಎಲ್ಲ ರೀತಿಯಲ್ಲೂ ರಕ್ಷಿಸಲಿ. ವಿಶ್ವ, ವಿಶ್ವಭುಕ್, ಆರಾಧ್ಯ, ಧರ್ಮ, ಧಾನ್ಯ, ಶುಭಾನಂದ, ಭೂತಿದ, ಭೂತಿಕೃತ್ ಮತ್ತು ಭೂತಿ ಎಂಬ ಪಿತೃಗಳ 9 ಗಣಗಳು ಮತ್ತು ಕಲ್ಯಾಣ, ಕಲಿತ್ರಯ, ಕಲ್ತಹೇತು ಮತ್ತು ಅನಘ ಎಂಬ ಪಿತೃಗಳ 6 ಗಣಗಳು ಮತ್ತು ವರ, ವರೇಣ್ಯ, ವರದ, ತುಷ್ಟಿ, ಪುಷ್ಟಿ, ವಿಶ್ವಪತ್ ಮತ್ತು ದಾತ ಎಂಬ 7 ಗಣಗಳು ಮತ್ತು ಪಿತೃಗಣಗಳ ಪಾಪನಾಶಕರು ಮಹಾನ್ ಮಹಿತ, ಮಹಿಮಾವಾನ್ ಮತ್ತು ಮಹಾಬಲ ಎಂಬ 5 ಗಣಗಳು ಪ್ರಸಿದ್ಧವಾಗಿವೆ. ಮತ್ತು ಇತರ ಎಲ್ಲ ಪಿತೃಗಳು ನನ್ನ ತರ್ಪಣದಿಂದ ಸಂತೋಷಗೊಂಡು ನನಗೆ ಸಂಪೂರ್ಣ ಸಮೃದ್ಧಿ ಮತ್ತು ಶ್ರೇಯಸ್ಸನ್ನು ನೀಡಲಿ. ಈ ಸ್ತುತಿಯನ್ನು ಕೇಳಿ ಎಲ್ಲ ಪಿತೃಗಳು ಅತ್ಯಂತ ಸಂತೋಷಗೊಂಡರು ಮತ್ತು ಅದೇ ಸಮಯದಲ್ಲಿ ಒಂದು ದಿವ್ಯ ತೇಜಸ್ಸು ಉಂಟಾಯಿತು. ಅದು ಆಕಾಶಮಂಡಲದಲ್ಲಿ ಸುತ್ತಲೂ ವ್ಯಾಪಿಸಿತು. ಇಡೀ ವಿಶ್ವವನ್ನು ತನ್ನ ತೇಜಸ್ಸಿನಿಂದ ಆವರಿಸಿದ ಆ ಬೆಳಕನ್ನು ನೋಡಿ ಋಷಿ ರುಚಿ ತನ್ನ ಮೊಣಕಾಲಿನ ಮೇಲೆ ಕುಳಿತು ಮತ್ತೆ ಪಿತೃಗಳನ್ನು ಸ್ತುತಿಸಲು ಪ್ರಾರಂಭಿಸಿದರು. ರುಚಿಯ ಸ್ತುತಿಯನ್ನು ಕೇಳಿ ಪಿತೃಗಣಗಳು ಅತ್ಯಂತ ಸಂತೋಷಗೊಂಡರು ಮತ್ತು ಅವರ ಮುಂದೆ ಪ್ರಕಟರಾದರು. ರುಚಿ ಹೂವು, ಗಂಧ ಮತ್ತು ಲೇಪನ ಪದಾರ್ಥಗಳನ್ನು ಅವರಿಗೆ ಅರ್ಪಿಸಿದರು. ಅವರು ಅವನ್ನೇ ಧರಿಸಿ ಆತನ ಮುಂದೆ ಪ್ರಕಟರಾದರು. ರುಚಿ ಭಕ್ತಿಪೂರ್ವಕವಾಗಿ ಕೈಜೋಡಿಸಿ ತನ್ನ ಪಿತೃಗಳಿಗೆ ನಮಸ್ಕರಿಸಿ ಬೇಡಿಕೊಂಡರು. ಸಂತೋಷಗೊಂಡ ಪಿತೃಗಳು ಹೇಳಿದರು, ಮಗ, ನಿನ್ನ ಈ ಸ್ತುತಿಯಿಂದ ನಾವು ಅತ್ಯಂತ ಸಂತೋಷಗೊಂಡಿದ್ದೇವೆ. ಆದ್ದರಿಂದ ಈಗ ನಿನ್ನ ಯಾವುದೇ ಆಸೆ ಇದ್ದರೂ ಅದನ್ನು ಹಿಂಜರಿಯದೆ ಕೇಳು. ನಂತರ ತಲೆಬಾಗಿ ರುಚಿ ಪಿತೃಗಳಿಗೆ ಹೇಳಿದರು, ಓ ಪಿತೃದೇವರುಗಳೇ, ಬ್ರಹ್ಮದೇವರು ಸೃಷ್ಟಿಯನ್ನು ರಕ್ಷಿಸಲು ನನ್ನನ್ನು ಪ್ರಜಾಪತಿಯನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ನಾನು ಈಗ ಸಂತಾನವನ್ನು ಪಡೆಯಲು ಸಮರ್ಥಳಾದ, ಗುಣವಂತ ಮತ್ತು ಒಳ್ಳೆಯ ಸ್ವಭಾವದ ಹೆಂಡತಿಯನ್ನು ಬಯಸುತ್ತೇನೆ. ನಂತರ ಪಿತೃಗಳು ಹೇಳಿದರು, ಮಗ, ಇದೇ ಸ್ಥಳದಲ್ಲಿ ಈಗಲೇ ನಿನಗೆ ಉತ್ತಮ ಮನೋರಮವಾದ ಹೆಂಡತಿಯು ಸಿಗುತ್ತಾರೆ ಮತ್ತು ಆಕೆಯಿಂದ ನಿನಗೆ ಮಗನು ಜನಿಸುತ್ತಾನೆ.
ರುಚಿ, ಆ ಮಗನು ಬುದ್ಧಿವಂತ ಮತ್ತು ಬಲಿಷ್ಠನಾಗಿ ಮೂರು ಲೋಕಗಳಲ್ಲಿ ಪ್ರಖ್ಯಾತನಾಗುತ್ತಾನೆ. ಆತನಿಗೆ ಕೂಡ ಅತ್ಯಂತ ಬಲಿಷ್ಠರು, ಮಹಾಪರಾಕ್ರಮಿಗಳು, ಮಹಾತ್ಮರು ಮತ್ತು ಭೂಮಿಯನ್ನು ಪಾಲಿಸುವ ಅನೇಕ ಪುತ್ರರು ಜನಿಸುತ್ತಾರೆ ಎಂದು ಹೇಳಿ ಎಲ್ಲ ಪಿತೃಗಣಗಳು ಋಷಿ ರುಚಿಗೆ ಆಶೀರ್ವಾದ ನೀಡಿ ಆ ಸ್ಥಳದಿಂದ ಅಂತರ್ಧಾನರಾದರು. ಪಿತೃಗಳ ಕೃಪೆಯಿಂದ ಅದೇ ಸಮಯದಲ್ಲಿ ಆ ನದಿಯ ಮಧ್ಯದಿಂದಲೇ ರುಚಿಯ ಹತ್ತಿರ ಪ್ರಮಲೋಚ ಎಂಬ ಮನಸ್ಸಿಗೆ ಪ್ರಿಯವಾದ ಸುಂದರವಾದ ಶ್ರೇಷ್ಠವಾದ ಒಂದು ಅಪ್ಸರೆ ಪ್ರಕಟರಾದರು. ಆ ಶ್ರೇಷ್ಠ ಅಪ್ಸರೆಯು ಮಧುರ ಧ್ವನಿಯಲ್ಲಿ ಮಹಾತ್ಮ ರುಚಿಗೆ ಹೇಳಿದರು, ಓ ತಪಸ್ವಿ ಶ್ರೇಷ್ಠನೇ, ವರುಣನ ಮಗನಾದ ಮಹರ್ಷಿ ಪುಷ್ಕರನಿಂದ ನನಗೆ ಒಂದು ಅತ್ಯಂತ ಸುಂದರವಾದ ಮಗಳು ಜನ್ಮ ತಾಳಿದ್ದಾಳೆ. ನಾನು ಆ ಸುಂದರ ರೂಪದ ಮಾನಿನಿ ಎಂಬ ಹೆಸರಿನ ಮಗಳನ್ನು ನಿನಗೆ ಹೆಂಡತಿಯಾಗಿ ನೀಡುತ್ತೇನೆ. ನೀನು ಆಕೆಯನ್ನು ಮದುವೆಯಾಗು. ಈ ಮಗಳಿಂದ ನಿನಗೆ ಅತ್ಯಂತ ಬುದ್ಧಿವಂತ ಮನುವಿನ ಮಗನು ಜನಿಸುತ್ತಾನೆ. ನಂತರ ಪ್ರಜಾಪತಿ ರುಚಿ ಆ ಅಪ್ಸರೆ ಮಗಳನ್ನು ಮದುವೆಯಾದರು. ಶ್ರೀಕೃಷ್ಣ ಹೇಳುತ್ತಾರೆ, ಗರುಡ, ಈ ರೀತಿ ಋಷಿ ರುಚಿ ತನ್ನ ಪಿತೃಗಳನ್ನು ಸಂತೋಷಪಡಿಸಿ ಮದುವೆಗೆ ಹೆಣ್ಣನ್ನು ಪಡೆದರು ಮತ್ತು ತನ್ನ ವಂಶವನ್ನು ಮುಂದುವರೆಸಿದರು. ಕಥೆಯ ಕೊನೆಯಲ್ಲಿ ಶ್ರೀಕೃಷ್ಣ ಗರುಡ ದೇವರಿಗೆ ಪಿತೃಗಳನ್ನು ಸಂತೋಷಪಡಿಸುವ ಅನೇಕ ಉಪಾಯಗಳನ್ನು ವಿವರವಾಗಿ ವಿವರಿಸಿದರು. ಈ ಉಪಾಯಗಳು ಮನುಷ್ಯನ ಜೀವನದಲ್ಲಿ ಪಿತೃದೋಷವನ್ನು ಕೊನೆಗೊಳಿಸಲು ಮತ್ತು ಪಿತೃಗಳ ಕೃಪೆಯನ್ನು ಪಡೆಯಲು ಅತ್ಯಂತ ಅವಶ್ಯಕವೆಂದು ಪರಿಗಣಿಸಲಾಗುತ್ತದೆ. ಶ್ರೀಕೃಷ್ಣ ಗರುಡ ದೇವರಿಗೆ ಹೇಳಿದರು, ಪಿತೃಗಳನ್ನು ಸಂತೋಷಪಡಿಸಲು ಕೆಲವು ವಿಶೇಷ ಆಚರಣೆಗಳು, ತರ್ಪಣ ಮತ್ತು ಧಾರ್ಮಿಕ ಕಾರ್ಯಗಳನ್ನು ಪಾಲಿಸುವುದು ಅಗತ್ಯ. ಬನ್ನಿ, ಆ ಪ್ರಮುಖ ಉಪಾಯಗಳ ಬಗ್ಗೆ ತಿಳಿಯೋಣ. ಪಿತೃಗಳನ್ನು ಸಂತೋಷಪಡಿಸುವ ಮೊದಲ ಮತ್ತು ಮುಖ್ಯ ಉಪಾಯ ತರ್ಪಣ. ತರ್ಪಣ ಎಂದರೆ ನೀರನ್ನು ಅರ್ಪಿಸುವುದು. ಪಿತೃಪಕ್ಷದ ಸಮಯದಲ್ಲಿ ಪವಿತ್ರ ನೀರನ್ನು ಕೈಯಲ್ಲಿ ಹಿಡಿದುಕೊಂಡು ಪಿತೃಗಳನ್ನು ಆಹ್ವಾನಿಸುತ್ತಾ ಅವರಿಗೆ ನೀರನ್ನು ಅರ್ಪಿಸಬೇಕು. ತರ್ಪಣದಲ್ಲಿ ಕಪ್ಪು ಎಳ್ಳು, ನೀರು, ಹಾಲು ಮತ್ತು ಕುಶ ಹುಲ್ಲನ್ನು ಬಳಸಲಾಗುತ್ತದೆ. ಈ ಕಾರ್ಯವನ್ನು ಪವಿತ್ರ ಮನಸ್ಸು ಮತ್ತು ಶ್ರದ್ಧೆಯಿಂದ ಮಾಡಬೇಕು. ಇದರಿಂದ ಪಿತೃಗಣಗಳು ತೃಪ್ತರಾಗಿ ಸಂತೋಷ ಪಡುತ್ತಾರೆ. ಶ್ರಾದ್ದ ಕರ್ಮವು ಪಿತೃಗಳ ತೃಪ್ತಿಗಾಗಿ ಒಂದು ಪ್ರಮುಖ ಆಚರಣೆಯಾಗಿದೆ. ಇದರಲ್ಲಿ ಪಿತೃಗಳ ನಿಮಿತ್ತವಾಗಿ ಆಹಾರ, ಹಣ್ಣು ಮತ್ತು ಬಟ್ಟೆಗಳನ್ನು ಅರ್ಪಿಸಲಾಗುತ್ತದೆ. ಶ್ರಾದ್ದ ಕರ್ಮವನ್ನು ಮಾಡುವ ವ್ಯಕ್ತಿಯು ಬ್ರಾಹ್ಮಣರಿಗೆ ಊಟ ಮಾಡಿಸಬೇಕು ಮತ್ತು ಅವರಿಗೆ ಬಟ್ಟೆ ಹಾಗೂ ದಕ್ಷಿಣೆಯನ್ನು ನೀಡಿ ಆಶೀರ್ವಾದ ಪಡೆಯಬೇಕು. ಶ್ರಾದ್ದದ ದಿನ ವಿಶೇಷವಾಗಿ ಸಾತ್ವಿಕ ಆಹಾರವನ್ನು ತಯಾರಿಸಬೇಕು. ಈ ಆಹಾರವನ್ನು ಪವಿತ್ರತೆಯೊಂದಿಗೆ ಪಿತೃಗಳ ನಿಮಿತ್ತವಾಗಿ ಅರ್ಪಿಸಲಾಗುತ್ತದೆ. ಮೂರನೇ ಉಪಾಯವಾಗಿ ಶ್ರೀಕೃಷ್ಣ ಹೇಳಿದರು, ಹಸು, ಬ್ರಾಹ್ಮಣ ಮತ್ತು ಇತರ ಜೀವಿಗಳಿಗೆ ಆಹಾರ. ಪಿತೃಗಳನ್ನು ಸಂತೋಷಪಡಿಸಲು ಹಸು, ನಾಯಿ, ಕಾಗೆ ಮತ್ತು ಬ್ರಾಹ್ಮಣರಿಗೆ ಆಹಾರ ನೀಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಇವರಿಗೆ ಆಹಾರವನ್ನು ಅರ್ಪಿಸುವುದರಿಂದ ಪಿತೃಗಳು ತೃಪ್ತರಾಗಿ ಸಂತೋಷದಿಂದ ಆಶೀರ್ವಾದ ನೀಡುತ್ತಾರೆ. ವಿಶೇಷವಾಗಿ ಶ್ರಾದ್ದದ ದಿನ ಹಸುವಿಗೆ ಹಸಿರು ಹುಲ್ಲು ಮತ್ತು ರೊಟ್ಟಿಯನ್ನು ನೀಡುವುದು ಮತ್ತು ಕಾಗೆಗೆ ಅನ್ನ ನೀಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಈ ಕಾರ್ಯಗಳನ್ನು ಮಾಡುವುದರಿಂದ ಪಿತೃಗಳ ಕೃಪೆ ದೊರೆಯುತ್ತದೆ ಮತ್ತು ಪಿತೃದೋಷದಿಂದ ಮುಕ್ತಿ ಸಿಗುತ್ತದೆ. ಆಲದ ಮರ ಮತ್ತು ತುಳಸಿ ಗಿಡವನ್ನು ಪೂಜಿಸುವುದು ಪಿತೃಗಳನ್ನು ಸಂತೋಷಪಡಿಸುವ ಪ್ರಮುಖ ಉಪಾಯವಾಗಿದೆ. ಆಲದ ಮರವನ್ನು ಪಿತೃಗಳ ಗಣಗಳ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ತುಳಸಿ ಗಿಡವು ದೇವಿ ಲಕ್ಷ್ಮಿಯ ಸಂಕೇತವಾಗಿದೆ. ಶ್ರಾದ್ದದ ದಿನ ಆಲದ ಮರ ಮತ್ತು ತುಳಸಿ ಗಿಡವನ್ನು ಪೂಜಿಸುವುದರಿಂದ ಪಿತೃಗಳು ತೃಪ್ತರಾಗುತ್ತಾರೆ. ಆಲದ ಮರದ ಕೆಳಗೆ ದೀಪ ಬೆಳಗಿಸುವುದರಿಂದ ಪಿತೃಗಣಗಳು ಸಂತೋಷಗೊಂಡು ಕುಟುಂಬಕ್ಕೆ ಸುಖ ಸಮೃದ್ಧಿಯ ಆಶೀರ್ವಾದ ನೀಡುತ್ತಾರೆ. ಪಿತೃದೋಷದಿಂದ ಬಳಲುತ್ತಿರುವ ವ್ಯಕ್ತಿಯು ಗಯಾ, ಇತರ ಪವಿತ್ರ ತೀರ್ಥ ಸ್ಥಳಗಳಿಗೆ ಹೋಗಿ ಪಿಂಡದಾನ ಮಾಡಬೇಕು. ಪಿಂಡದಾನ ಮಾಡುವುದರಿಂದ ಪಿತೃಗಳು ಸಂತುಷ್ಟರಾಗಿ ಮೋಕ್ಷವನ್ನು ಪಡೆಯುತ್ತಾರೆ ಮತ್ತು ವಂಶಸ್ಥರನ್ನು ಆಶೀರ್ವದಿಸುತ್ತಾರೆ. ಶ್ರೀಕೃಷ್ಣ ಹೇಳುತ್ತಾರೆ, ಪಿತೃಗಳನ್ನು ಸಂತೋಷಪಡಿಸಲು ವ್ಯಕ್ತಿಯು ಶ್ರಾದ್ದ ಪಕ್ಷದ ಸಮಯದಲ್ಲಿ ಉಪವಾಸ ಮಾಡಬೇಕು. ಈ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಸೇವಿಸಬೇಕು ಮತ್ತು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಶ್ರಾದ್ದ ಪಕ್ಷದಲ್ಲಿ ಮಾಂಸ, ಮದ್ಯ ಮತ್ತು ತಾಮಸಿಕ ಆಹಾರವನ್ನು ಸೇವಿಸಬಾರದು. ಉಪವಾಸದ ಸಮಯದಲ್ಲಿ ಭಗವಾನ್ ವಿಷ್ಣು, ಶಿವ ಮತ್ತು ದೇವಿ ಲಕ್ಷ್ಮಿಯ ಆರಾಧನೆಯನ್ನು ಮಾಡಬೇಕು. ಇದರಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರು ಸಂತೋಷಗೊಂಡು ಆಶೀರ್ವಾದ ನೀಡುತ್ತಾರೆ.
ಶ್ರೀಕೃಷ್ಣ ಹೇಳುತ್ತಾರೆ, ಪಿತೃಗಳನ್ನು ಸಂತುಷ್ಟಗೊಳಿಸಲು ಬಡವರು, ಬ್ರಾಹ್ಮಣರು ಮತ್ತು ಸಾಧುಗಳಿಗೆ ಅನ್ನದಾನ ಮತ್ತು ಬಟ್ಟೆ ದಾನ ಮಾಡಬೇಕು. ಈ ಕಾರ್ಯವನ್ನು ವಿಶೇಷವಾಗಿ ಶ್ರಾದ್ದ ಪಕ್ಷದ ಸಮಯದಲ್ಲಿ ಮಾಡುವುದರಿಂದ ಪಿತೃಗಳ ಆತ್ಮಕ್ಕೆ ತೃಪ್ತಿ ದೊರೆಯುತ್ತದೆ. ಅನ್ನದಾನ ಮತ್ತು ಬಟ್ಟೆ ದಾನದಿಂದ ಮನುಷ್ಯನಿಗೆ ಪುಣ್ಯ ಪ್ರಾಪ್ತಿಯಾಗುತ್ತದೆ, ಪಿತೃದೋಷದಿಂದ ಮುಕ್ತಿ ಸಿಗುತ್ತದೆ. ಪವಿತ್ರ ನದಿಗಳಲ್ಲಿ, ವಿಶೇಷವಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಪಿತೃಗಳ ನಿಮಿತ್ತವಾಗಿ ನೀರನ್ನು ಅರ್ಪಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಗಂಗಾ ಜಲವು ಪಿತೃಗಳ ತೃಪ್ತಿಗಾಗಿ ಅತ್ಯುತ್ತಮವಾಗಿದೆ. ಪವಿತ್ರ ಗ್ರಂಥಗಳಾದ ಭಗವದ್ಗೀತೆಯ ಪಾಠ ಮಾಡುವುದು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಪಿತೃಗಳ ಶಾಂತಿಗಾಗಿ ಭಗವದ್ಗೀತೆಯ ಪಾಠದಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಯಾವ ವ್ಯಕ್ತಿ ಈ ಉಪಾಯಗಳನ್ನು ಶ್ರದ್ಧೆ ಮತ್ತು ವಿಶ್ವಾಸದಿಂದ ಮಾಡುತ್ತಾರೋ ಅವರು ಜೀವನದಲ್ಲಿ ಎಲ್ಲ ರೀತಿಯ ಸುಖ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾರೆ. ಪಿತೃಗಳ ಕೃಪೆಯಿಂದ ಅವರ ಎಲ್ಲ ದೋಷಗಳು ಕೊನೆಗೊಳ್ಳುತ್ತವೆ ಮತ್ತು ಕುಟುಂಬದಲ್ಲಿ ಶಾಂತಿ ಇರುತ್ತದೆ. ಈ ಉಪಾಯಗಳನ್ನು ನಿಯಮಿತವಾಗಿ ಮಾಡುವುದರಿಂದ ಪಿತೃದೋಷದಿಂದ ಮುಕ್ತಿ ಸಿಗುತ್ತದೆ ಮತ್ತು ಪಿತೃಗಳು ಸಂತೋಷಗೊಂಡು ವಂಶಸ್ಥರನ್ನು ಆಶೀರ್ವದಿಸುತ್ತಾರೆ. ಈ ರೀತಿ ಶ್ರೀಕೃಷ್ಣ ಭಗವಂತ ಪಿತೃಗಳನ್ನು ಸಂತೋಷಪಡಿಸುವ ವಿವಿಧ ಉಪಾಯಗಳನ್ನು ವಿವರಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.